ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S.V.Chandrakala Shivamogga. ನೀವೀಗ ನೋಡ್ತಿರುವಂಥ ಒಂದು ರಮಣೀಯ ದೃಶ್ಯ, ಒಂದು ಖುಷಿ, ತುಂಬ ಖುಷಿ ಕೊಡುವಂಥ ಒಂದು ಜಲಪಾತ ಯಾವುದಂದ್ರೆ ಇದು ಶ್ರಿಂಗೇರಿ ಸಮೀಪವಿರುವಂಥ ಸಿರಿಮನೆ Falls, ಸಿರಿಮನೆ ಜಲಪಾತ ಇದು. ಎಷ್ಟು ಫೋರ್ಸಾಗಿ ಮೇಲ್ಗಡೆ, ಇನ್ನೂ ಮೇಲ್ಗಡೆ ಹೋಗ್ಬೋದು ಅಂತ ಹೇಳ್ತಾರೆ, ಆದರೂ ಇಲ್ಲಿಂದಾನೇ ತುಂಬ ಚೆನ್ನಾಗಿ ಕಾಣುತ್ತೆ ನೋಡಿ. ಇದು ಅಲ್ಲಿ ಮೇಲ್ಗಡೆಯಿಂದ ಬರುತ್ತಲ್ಲ, ಅಲ್ಲೂ ಮೇಲ್ ಹೋಗೋಕ್ಕೂ ಜಾಗ ಇದೆ ಅಂತಾರೆ, ನಮಗೆ ಸಾಕು ಇಷ್ಟೇ ಅಂತ. ಇದೊಂದು ಅಭಯಾರಣ್ಯ ಕೂಡ ಹೌದು. ಈ ನೀರು ನೋಡಿ ಯಾವ ಕಡೆ ಎಲ್ಲ ಹರಿದೋಗುತ್ತೆ. ಇದು sirimane Falls ಅಂತ ತುಂಬ ಖುಷಿ ಆಗುತ್ತೆ ಬಂದರೆ, ಅಷ್ಟು ಕಣ್ಮನ ಸೆಳೆಯುತ್ತೆ ನೋಡಿ. ಕಾಡು ಹೇಗಿದೆ ಅಂತ ನೋಡಿ. ಇಲ್ಲಿ ಕರಡಿ ಮತ್ತು ಹಾಗೂ ಚಿಂಪಾಂಜಿ, ಕಾಡೆಮ್ಮೆ, ಕರಡಿ ಇಲ್ಲ, ಕಾಡೆಮ್ಮೆ ಚಿಂಪಾಂಜಿಗಳ ಒಂದು ಅಭಯಾರಣ್ಯ ಕೂಡ ಹೌದು ಇದು. ಮರ ಅಂತೂ ಅದು ಎಷ್ಟೆಷ್ಟು ಅಡಿ ಮೇಲಿದೆಯೋ ಗೊತ್ತಿಲ್ಲ, 100 ಅಡಿ 60 ಅಡಿ ಹೀಗೆ ಲೆಕ್ಕ ಹಾಕೋಕ್ಕಾಗಲ್ಲ ನೋಡಿ. ತುಂಬ ಚೆನ್ನಾಗಿದೆ ದೃಶ್ಯ ಅಂತೂ, ಅಷ್ಟು ಚೆನ್ನಾಗಿದೆ. ಮರ ಅಂತೂ ಏನಿಲ್ಲ ಅಂದ್ರೂ 60, 70, 80 ಅಡಿ ತನಕ ಇದೆ. ಫಾಲ್ಸ್ ನೋಡಿ ಎಷ್ಟು ಮೇಲಿಂದ ಬಂದು ಎರಡು ಫಾಲ್ಸ್ ಬ್ಯೂಟಿಫುಲ್ ಆಗಿದೆ. ಅದ್ರ ಬೋರ್ಗರೆತ ಎಷ್ಟು ಚೆನ್ನಾಗಿ ಕೇಳಿಸುತ್ತೆ, ಎಷ್ಟು ದೂರದಿಂದ ಕೇಳಿಸುತ್ತೆ ಅದು. ನಾವಿವತ್ತು ಶೃಂಗೇರಿ ಪ್ರವಾಸ ಬಂದಿದ್ದೀವಿ. ಹಾಗೆ ಮಠ, ಕಿಗ್ಗ, ಮಕ್ಕಿ ಮನೆ ಸುಮಾರು ಕಡೆ ಸುತ್ತಿ ಈಗ ಕಡೆಗಿದೆ. 5 ಗಂಟೆ ಮೇಲೆ ಪ್ರವೇಶ ಇಲ್ಲ ಇಲ್ಲಿ. ಏನಿದ್ರು ಒಂದು 3 ಗಂಟೆ ಅಷ್ಟೊತ್ತಿಗೆ ಬಂದರೆ 1 ಅವರ್ ಅಂತೂ ಚೆನ್ನಾಗಿ ಕಳ್ಕೊಂಡು ಹೋಗ್ಬೋದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, sirimane Falls ಹೇಗಿದೆ ಅಂತ ಹೇಳಿ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯನ ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.